ಸೊಕರ ಹೇಗಿದ್ದೀರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿನಿ. ಇವತ್ತು ನಾವು ಬಂದಿದ್ದ ಅಮೀನ್ಗಢ ಕುರಿ ಸಂತೆಗೆ. ಅಮೀನ್ಗಢ ಕುರಿ ಸಂತೆ ನೀವು ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ market. ಸ್ವಲ್ಪ market ಥಂಡ ಐತಿ, ಯಾಕಂದ್ರೆ ಚಳಿಗಾಲ. ಆದ್ರೂ ಮಾರ್ಕೆಟ್ನಾಗ ಭಾರಿ ಒಳ್ಳೆ ಮರಿ ಬಂದಾವ, ನೀವು ನೋಡ್ಬೋದು ಮರಿ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು GDF channel sheep lovers. ಬರ್ರಿ ಒಳಗಡೆ ಹೋಗೋಣಂತ, market ಕವರ್ ಮಾಡೋಣ. ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದಾವ ಅಂತಂದು ಹೇಳಿ ನೋಡೋಣಂತ ಬರ್ರಿ. ಏನು ಹೇಳಿ ಸೌಕರ ರೇಟ? ಹಾಂ, 20,000 ರೀ. ಮರಿ ಕುರಿ ಎರಡಲ್ಲ ಐತೆ ಹೇಳ್ರಿ. ನೋಡ್ರಿ, ಫುಲ್ ದೊಡ್ಡ ಸೈಜ್ ಐತೆ. ಹೌದು, ಮೂಳೆ ಹೆವಿ ಸೈಜ್ ಐತೆ ನೋಡ್ರಿ ಫುಲ್. ಇವತ್ತು ನಾನು ಅಮೀನ್ಗಢ ಮಾರ್ಕೆಟಿಗೆ ಬಂದೀನಿ. ಪ್ರತಿ ಶನಿವಾರ market ಇರೋದ. ಬಾಗಲಕೋಟ್ಲಿಂದ 30 ಕಿಲೋಮೀಟ್ರ್ ಐತ್ರಿ market. Amingad market full famous ಅದ market ಇದೆ. ಆಲ್ಮೋಸ್ಟ್ ಇವತ್ತು ನಾನು ನಿಮಗೆ ದೊಡ್ಡ ಮರಿದ ವಿಡಿಯೋ ತೋರಿಸ್ತೀನಿ. ಎಳಗ ಮರಿ ಆಗಿರ್ಬೋದು, ಪ್ಯೂರ್ ಜವಾರಿ ಮರಿ ಆಗಿರ್ಬೋದು, ಕರಿ ಜವಾರಿ ನಮ್ಮ ಆಡಿಸುವಂಥ ಮರಿ, ಎರಡಲ್ಲ, ನಾಲ್ಕಲ್ಲ, ಎಂಟಲ್ಲ ಅಂತ ವಿಡಿಯೋ ಮಾಡಿ ಕಳಿಸ್ತೇನೆ ನಾನು. ಅಣ್ಣ ಎರಡಲ್ಲ ಏನು ಹೇಳಿರಿ ಸೌಕರ್ ರೇಟ? 30,000. ಕೊಡದ ಎಷ್ಟಕ್ಕೆ ಬಂದ್ರೆ ಬಿಟ್ಟು ಕೊಡ್ತೀರಿ? 28. ಇನ್ನೂ ಕಡಿಮೆ ಆಕತ್ರಿ, ಹೌದಾ? ಇನ್ನೂ ಕಡಿಮೆ ಆಕತಿ. ನೀವು ಹೆಂಗೆ ಚೌಕಾಸಿ ಮಾಡ್ತೀರಿ ಅದ್ರ ಮೇಲೆ ಡಿಪೆಂಡ್. ಒಳ್ಳೆ ಸೈಜ್ ಐತೆ ನೋಡ್ರಿ ಅದ. ಎರಡಲ್ಲ ಮರಿ ನೋಡ್ರಿ, 28,000 ರೂಪಾಯಿ ಹೇಳತ್ತಾರ ಇವ್ರ. 28,000, ಇವ್ರ 18,000 ರೂಪಾಯಿ, 17,500 ರೂಪಾಯಿ ಕೇಳಾರ. 17, 17,500 ರೂಪಾಯಿ ಕೇಳಾರ ನೋಡ್ರಿ. ಎರಡಲ್ಲ ಮರಿ ಐತಿ, ಈ ಜಸ್ಟ್ ಎರಡಲ್ಲ ಹಾಕೈತಿ. ಒಳ್ಳೆ ಸೈಜ್,
ಸಾಮಾರ್ ಬ್ಯಾಡ ಸಾಮಾರ್ ಹೇಳಿದ ಟಿಕೆಟ್ ಇಲ್ಲ, ಇಕ್ಕಟ್ಟು ಹೋದ್ರೆ ಕೆಲ್ಸ ಇಲ್ಲ. ಸಾಮಾರ್ ಹೋಲಿ ಬ್ಯಾಡ ಸಾಮಾರ, ಕಿರಿಕಿರಿ ಮಾಡಬೇಡ.
ಒಳ್ಳೆ ಮರಿ ಅದ ನೋಡ್ರಿ.
ಅಪ್ಪ ದೇವ್ರಿಗೆ ಮಾಡಾಕ
ಎಳಗ ಮರಿ,
ಸಾಮಾರ್ ಸಾಮಾರ್ ಏ ಎಣಸು ಬರೋಕ್ ಮರಿ.
ಕೈ ಹಂಗೆ ಹೇಳ್ತಾರ ಅವ್ರು.
ಸಾಮಾರೇನ ಬ್ಯಾಡ, ಕಿಮ್ಮತ್ ಕೊಡು. ನಾ ಏನ್ ತಲೆ ತಿನ್ನ ನಾ ಯಾಕೆ ಕೇಳಿದೆ? ಈ ಸುಮ್ ನೀವು ನಿಂತಿರತ್ ಯಾರು ಹೇಳಕತ್ತೀನಿ ನಾನು. ನಾ ಹೇಳೋದು ನಾ ಹೇಳ ನಿನ್ನ, ನೀ ಹೇಳುದು ಅರ್ಥ ಆಗತ್ತೆ, ಹೇಳುದ್ರು ನಿಂದ್ರ ಅವ್ರು ನಿಂದ್ರಾಗಿಲ್ಲ.
ಇವು ಎರಡು ಮರಿ ಏನದಾವಲ್ರಿ, ದೊಡ್ಡ ಸೈಜ್ ಅದಾವ ನೋಡ್ರಿ.
ನಾ ಹೇಳ್ ಕೇಳಲೆ, ನನಗೆ ಗೊತ್ತೈತಿ, ನೀ ಏಟ್ ಹೇಳ್ತೀನಿ ಗೊತ್ತೈತಿ ನನಗೆ.
ಇದು ಒಂದು, ಅದು ಒಂದು.
ನಿಂದ್ರಾಗಿಲ್ಲ ಅವರು,
ಉಳ್ಕಿದ್ದವು ಮೂರು ಮರಿ ಸಣ್ಣ ಅದಾವು, ಅಷ್ಟಿಲ್ಲ.
ನಿಂದ್ರಾಗಿಲ್ಲ.
1.10 ಹೇಳತ್ತಾರ ಇವ್ರ. ಇವರು ಒಂದರ ತನಕ ಕೇಳತ್ತಾರ, ಲಾಸ್ಟ್ ಕೊಡುವಲ್ರು. ಐದು ಮರಿ ಸೇರಿ 1, 2, 3, ಇಲ್ಲಿ 4 ಮರಿ ಅದ ನೋಡ್ರಿ.
ದಾಡ್ಬೇಕಪ್ಪ. ಏ ಗೊತ್ತೈತಿ, ನೀ ಹೇಳೋದು ಗೊತ್ತೈತಿ ನನಗೆ.
ಇದು ಒಂದು,
ನಾ ಹೇಳಿದ್ರೆ ಅರ್ಥ ಐತಿ, ನೀ ಹೇಳೋದು ಗೊತ್ತೈತಿ ನಿಂದ್ರಾಗಿಲ್ಲ ಅವರು.
ಒಟ್ಟ ಐದು ಮರಿ ಇಲ್ಲಿ ಕಾಣ್ತಾವ ನೋಡ್ರಿ. 1, 2, 3, 4, 5 ಮರಿ ಸೇರಿ 1.10 ಹೇಳತ್ತಾರ ಅವ್ರು. ಇವರ ಲಾಸ್ಟ್
ಅದು ನನಗೆ ಗೊತ್ತಾಗುತ್ತೆ, ಮೆಸೇಜ್ ಕೂಲ್ ಇಲ್ಲಿದು ಆರಿಲ್ಲ ಅಲ್ಲಿ ಯಾವ ಸುಮ್ಮ ಯಾರಿಲ್ಲ. ಏನ್ ಮಾಡತ್ತು?
ಹಿಡಿಯಣ ಫಸ್ಟ್.
ಕೊಡು ಕೊಡು ಸಾಮಾನು 2000. ಐದೊಂದು 500 ತೊಗೊಂಬ. ಕಿಮ್ಮತ್ತಿಲ್ಲ. ನನಗೆ ಗೊತ್ತಾಗೈತಿ, ನನಗೆ ಗೊತ್ತೈತಿ.
ಯಾರು ಕಮ್ಮಿ ಕೊಡು,
ನಡೆ ಬರ ಅಲ್ಲಿ ನಿಂದ್ರಾಗಿಲ್ಲ ಅವ್ರು, ಅವ್ರು ನಿಂದ್ರಾಗಿಲ್ಲ.
ಕಮ್ಮಿ ಕೊಡು.
ನೋಡ್ ತಗೊಂಡ್ ಹೊಳೆ ಬರಲ್ಲ ಮತ್ತ, ನೋಡ್ ತಗೊಂಡ್ರೆ ಹೊಳೆ ಬರಲ್ಲ ಮತ್ತ, ನೋಡ್ ತಗೊಂಡ್ ಹೊಳೆ ಬರಲ್ಲ.
ಹೆಂಗ್ರ ನೋಡಣ್ಣ, ಈಗ ಅಣ್ಣ ಬರ ಹೆಂಗ ಹಂಗ ಹೇಳಕ್ಕಾಗಲ್ಲ.
ಸತ್ತ ಮತ್ತೆ ಹೇಳ್ತೀನಿ, ಹೊಳೆ ಬರಲ್ಲ. ಎಲ್ಲಿ ಮಾಡ್ಕೊಂತೀರ?
ಕೊಡಿ ಅಣ್ಣ, ಇಲ್ಲ ಇಲ್ಲ ಬಿಡಣ್ಣ.
ಅದ 500 2.5.
ನೋಡಣ್ಣ, ಈಗ ಹೋದ್ರು ಯಾರು ಕಮ್ಮಿ ನಿನ್
ನಾ ಹೇಳೋದು
ಎಷ್ಟು ಖಾತೆ?
1,03,000.
1,03,000. 1,03,000 ರೂಪಾಯಿಗೆ ಐದು ಮರಿ ವ್ಯವಹಾರ ಆಗ್ಯಾವ ನೋಡ್ರಿ ಲಾಸ್ಟಿಗೆ.
ಇಲ್ಲಿ ಐತ ಗಾಡಿ, ಇದೆ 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 ಕಾಣ್ತ ನೋಡು.
23,500 ರೂಪಾಯಿಗೆ ವ್ಯಾಪಾರ ಆಗೈತೆ ನೋಡ್ರಿ. 23,500 ರೂಪಾಯಿಗೆ ವ್ಯಾಪಾರ ಆಗೈತೆ ನೋಡ್ರಿ. ಲೋಡ್ ಆತ.
ಟೈಟ್ ಆಗುತ್ತೆ, ಸಾಕು ಬಿಡ. ನಾ ಇನ್ನೊಂದು ಎರಡು ಹಾಕ್ಬಿಡು ಸಾಕು.
20 ಮರಿ ತೊಗೊಂಡಾರ ನೋಡ್ರಿ.
ದೊಡ್ಡ ಮರಿ ಅವ.
ಎಷ್ಟು ರೇಂಜಿಗೆ ತೊಗೊಂಡ್ರಿ ಸರ? ಏನು ರೇಂಜಿಗೆ ತೊಗೊಂಡ್ರಿ?
ಎಲ್ಲ ಒಂದು 21, 22, 23 ತನಕ ಆಗೈತೆ.
21, 22, 23, ಒಟ್ಟ 20 ಮರಿ ವ್ಯಾಪಾರ ಆಗ್ಯಾವ ನೋಡ್ರಿ. ಯಾವ ಊರಣ್ಣ ಸೌಕರ್ಯ ಇದೆ?
ನಿಮ್ದು ಯಾವ ಸರ್?
ನಮ್ದು ಹುಬ್ಳಿ.
ಹುಬ್ಳಿ.
ನಿಮ್ದು? ಮೈಸೂರು. ಮೈಸೂರು. ಒಳ್ಳೆ ಸೈಜ್ ಅದ ನೋಡ್ರಿ ಮರಿ ಎಲ್ಲ. ಎಳಗ ಮರಿ ದೊಡ್ಡ ಸೈಜ್ ಐತಿ. ಏನು ಹೇಳಿ ಸೌಮ್ಯರ ರೇಟ?
65 ಸ್ವಾಮಿ.
65. ಹಲ್ಲ?
ಅಲ್ಲ, ಎರಡಲ್ಲ.
ಎರಡಲ್ಲ.
ಎರಡಲ್ಲ ಸಬಾರ.
ನಮಸ್ಕಾರ ರೀ, ಆರಾಮ್ ರೀ? ಎರಡಲ್ಲಲ್ಲ? ಏನು ರೇಟ್ ಹೇಳಿರಿ ನೀವು? ಹೇಳ್ರಿ, ಏನು ರೇಟ್ ಹೇಳಿ?
28,000 ಕೊಡು.
28, 28,000, 20,000.
ಲೈವ್ ಮಾಡ್ತಿರ್ತಾರೆ, ಅಲ್ಲಿ ಕೆಲವರು ಬರ್ತಿರ್ತಾರೆ, ಇಲ್ಲಿ.
ಸುಕರ ಅಲ್ಲ ಇದೆ ಎರಡು ಎರಡಲ್ಲ.
ಎರಡಲ್ಲ. ಎರಡಲ್ಲ.
ಏನಾಕ್ ಮೇಯ್ಸಿರಿಪ್ಪ? ಒಳ್ಳೆ ಸೈಜ್ ಐತಲ್ರಿ ಇದು.
ಗೊಂಜಾಳ.
ಗೊಂಜಾಳ ಶೇಂಗಾ ಹೊಟ್ಟ
ಶೇಂಗಾ ದೊಡ್ಡ ಗೊಂಜಾಳ.
ಒಳ್ಳೆ ಹೈಟ್ ಐತ್ ನೋಡ್ರಿ ಇದು. ಏನ್ ಹೇಳಿ ಸೌಕರ್ ರೇಟ್?
ಇದಕ್ಕೆ 75 ಆಗುತ್ತೆ, ಇದಕ್ಕೆ 36 ಆಗುತ್ತೆ.
ಇದಕ್ಕೆ 36, ಇದಕ್ಕೆ 75.
5. ಎರಡಲ್ಲ.
ಹೈಟ್ ನೋಡ್ರಿ ಇದ್ರದ್ದು, ಅವ್ರ ಸೊಂಟಕ್ಕೆ ಹೈಟ್ನಾಗ ಐತ್ ನೋಡ್ರಿ. ಕೊಡೋದಣ್ಣ ಎಷ್ಟು ಕೊಡ್ತೀರಿ ಫೈನಲ್? ಎಷ್ಟಕ್ಕೆ ಬಂದ್ರು?
ನಮ್ಮ ರೇಟಿಗೆ 50 ಬಂದ್ರೆ ಅದನ್ನ ಕೊಡ್ತೀವಿ.
50 ಇದೆ.
ಅದೊಂದು 30 ಬಂದ್ರೆ ಅದನ್ನ.
30 ಕೊಟ್ಟರು ಬಂದ್ರು ಬಿಟ್ಟು ಕೊಡ್ತೀರಿ. 30ಕ್ಕೆ ಬಂದ್ರೆ ಬಿಟ್ಟು ಕೊಡಕಂತ ರೆಡಿ ಅದಾರ ನೋಡ್ರಿ. ಅದೊಂದು 50. ಒಳ್ಳೆ ಸೈಜ್ ಐತ್ರಿ. ಬೆಂಗಳೂರನ್ನೇ ಒಂದು ಮರಿ ತೊಗೊಂಡಿದ್ರು ನೋಡ್ರಿ, ಮಸ್ತ್ ಇತ್ತ 31,000 ರೂಪಾಯಿದಾಗ. ಈಗ ಮತ್ತೀಗ ಅಮೀನಗಡ ಮಾರ್ಕೆಟಿಗೆ ಬಂದಾರ.
24.
24,000. ಎಷ್ಟಲ್ಲ?
1 2.
ಎರಡಲ್ಲ? ಎರಡಲ್ಲ ಐತಾ?
ನಾವು ವಿಡಿಯೋ ಎಡಿಟಿಂಗ್ ಮಾಡ್ತೀವಿ.
ಎಷ್ಟಕ್ಕ?
28 ಅಂತ.
28. ನೀವು ತಗೊಂಡಿಲ್ಲ ಇನ್ನು?
24 ಬೇಗ ಇದೀವಿ, ಕೊಡಕ್ಕಿಲ್ಲ ಅಂತ.
ಕೊಡಕ್ಕಿಲ್ಲ ಅನ್ನತ್ತಾರ ಅವ್ರು. ಯಾಕಣ್ಣ, ಯಾಕೆ ನೀವು ಕೊಡಕ್ಕಿಲ್ಲ? ಯಾಕೆ ಕೊಡಕ್ಕಿಲ್ಲ? 28 ಹೇಳ, ಎಷ್ಟು ಕೇಳತ್ತಾರ ಅವ್ರು?
5 25 ಮ್ಯಾಕೆ ಹೇಳ್ತಾರೆ.
25 ಮ್ಯಾಗ ಇದನ್ನ ಬಿಟ್ರೆ ಬಿಡ್ತಾರ ಅಂತ ಅನ್ನತ್ತಾರ ನೋಡ್ರಿ. 25,000 ರೂಪಾಯಿ ಬಂದ್ರೆ ಬಿಟ್ಟು ಕೊಡಾಕ ರೆಡಿ ಅದಾರ. 25 25.
ಸುಮ್ಮ.
ಇದು ಸೌಕರ್ಯ ರೇಟ?
32.
ಹಾಂ, 32.
32.
ಹಲ್ಲ ಇನ್ನು ಎರಡಲ್ಲ ಐತಿ.
ಇನ್ನು ಎರಡಲ್ಲ ಐತಿ.
ಈಗ ಹಚ್ಚೈತೆ.
ಈಗ.
ಹೌದು.
ಇನ್ನ 500 ಕೊಡು. ಬೇಡ, ಏನಿಲ್ಲ, ಕೊಡು.
ನಾಲ್ಕಲ್ ಮರಿ ನೋಡ್ರಿ, ವ್ಯವಹಾರ ಆಗೈತಿ.
ಬೇಡ, ಕೊಡು.
ಎಷ್ಟಕ್ಕಾಗೈತಣ್ಣ? 26, 26.5. ಕರೆಕ್ಟ್ ಅದ ರೇಟ್. ನಾ ಹೇಳಿಲ್ಲ, ಅದ ಅಂದೆ ನಾ, ಕರೆಕ್ಟ್ ಐತ್ರಿ ರೇಟ್ ಅಂದೆ.
ಕೊಡ್ತೀನಿ ರೀ ಮಾಲಕರ.
26 26.5 ಅಂದ.
26 ಬರೀ.
ಅದ 500 ರೂಪಾಯಿ ಡಿಫ್ರೆನ್ಸ್ ಆತ್ರಿ ನಂದ.
ನಡಿಯ.
26.5 ಪರವಾಗಿಲ್ಲ.
ನೋಡಿ, ಅಲ್ಲಾಗಿನ 2 ತಿಂಗಳು ಹೋಗುತ್ತೆ. ಲೈಫ್ ಇದ್ದಾರ ಬಾಗ ನಿಮ್ಮಳೆ.
ಹಾಲಲ್ಲಿ ಮರಿ ನೋಡ್ರಿ, ಅದು ಮರಿ ಕುರಿ ಅದ.
ಮಾತಾಡ, ಅದು ಕೇಳ ವಾಜ್ಮೆ ಏಟಿದಾಟ.
ಎಷ್ಟು ಕೇಳಿದ್ರಣ್ಣ ಅವ್ರ?
ಇದು
ಹಾಂ, 19 ಕೇಳಿದ್ರ, 20 ಹೇಳಿದ್ರು.
ನಾವು 20. ಕರ್ತಾರ ಬಂದೆ ಬಂದೆ.
ಮರಿ ಕುರಿ.
ನೋಡಿ, ಇದು ಫೈನಲ್ 24ಕ್ಕೆ ಆಗಲೇ ತೊಗೊಂಡಿದ್ದು ವಿಡಿಯೋ ನಾನಿದೆ. 28 ಹೇಳಿದ್ರು ಅವರು. 28 ಹೇಳಿದ್ದಲ್ಲ ಅಣ್ಣ?
ಇವಾಗ 7 ಕೊಯ್ಯ ಅಂದ್ರಿ, ಏನ ಇಲ್ಲ ಅಂತ್ರಿ. 7,000 ಕೊಯ್ಯ ಅಂದ್ರಿ 4,000.
24ಕ್ಕೆ ವ್ಯವಹಾರ ಆಗೈತೆ ನೋಡ್ರಿ, ವ್ಯಾಪಾರ ಆಗೈತಿ. ಇವರ ತೊಗೊಳತ್ತಾರ.